ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದೊಳ್ಳೆ ಹುಂಜ ಥರ ಸೇಲ್ ಮಾಡ್ತಾ ಇದ್ದಾರೆ. ಹುಂಜ ಮತ್ತು ಯಾಟೆ ಇದ್ದಾವೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ. ಇದರಲ್ಲಿ ಪಟ್ಟ ಹುಂಜ ಹಾಗೂ ಒಳ್ಳೆ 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 ಯಾಟೆ ಇದ್ದಾವೆ. ಅಣ್ಣವರು ಇವ್ರನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಅಣ್ಣವ್ರ ಹೆಸರು ಬಂದ್ಬಿಟ್ಟು ಭುವನ್ ಅಂತ. ನಿಮಗೇನಾದರೂ ಈ ಕೋಳಿನ ತೊಗೋಬೇಕನ್ಸಿದ್ರೆ ವಿಡಿಯೋ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೊಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಮೈಸೂರಿನಿಂದ ಅದರ ಅಣ್ಣವರು ಅವಿನ ಇವ್ರ ಹೆಸರು ಬಂದ್ಬಿಟ್ಟು ಭುವನ್ ಅಂತ, ಊರು ಬಂದ್ಬಿಟ್ಟು ಮೈಸೂರು. ಅಲ್ಲಿಂದ ಇವರು ಈ ಕೋಳಿಗಳು ಅದರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇವ್ರ ಹತ್ರ ಇವು ತಳಿ ಬಂದ್ಬಿಟ್ಟು ಅವ್ರ ಅಣ್ಣವ್ರು ಯಾವುದಂತ ಹೇಳಿಲ್ಲ. ಈ ಆಟ ನೋಡ್ಬೋದು, ಇದರ ವಯಸ್ಸು ಬಂದ್ಬಿಟ್ಟು ಈಗ ಸಿಕ್ಸ್ ಮಂತ್ ಅಂತೆ. ಇದನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇನ್ನು ಇದರಲ್ಲಿ ತುಂಬ ಹುಂಜ ಯಾಟೆ ಇದಾವೆ ಇವ್ರ ಹತ್ರ. ರೇಟ್ ಬಂದ್ಬಿಟ್ಟು ಅವರೇ ಹೇಳ್ತೀನಿ ಅಂತ ಹೇಳ್ತಾರೆ ನೋಡಿ ಸ್ನೇಹಿತರೆ. ನಿಮ್ಗೇನಾದರೂ ಇದರಲ್ಲಿ ಯಾವುದಾದ್ರೂ ತೊಗೋಬೇಕು ಅನಿಸಿದ್ರೆ ಅಣ್ಣವ್ರಿಗೆ ಸ್ಕ್ರೀನ್ ಶಾಟ್ ತೆಗೆದು.